ಮಡಿಲಲ್ಲಿ ಮಗನನ್ನ ಹಿಡಿದುಕೊಂಡೇ ಭಕ್ತರಿಗೆ ಆಶೀರ್ವಾದ ನೀಡುವಂತ ತಾಯಿ, ಮಗನ ಶಕ್ತಿ ಮೂಲಕನ ದೈತ್ಯ ಸಂಹಾರ ಮಾಡಿದ ದೇವಿ, ಮೋಕ್ಷದ ಮಾರ್ಗ ತೋರಿಸುವ ಮೂಲಕ ಮಮತೆಯ ರೂಪ ಸಾರಿದಂತ ದೇವಿ ಯಾರು ಗೊತ್ತಾ? ಇವತ್ತಿನ ಆರಾಧ್ಯ Skandamata Devi. So welcome back to the channel Vidya Creates. ಇವತ್ತಿನ ನನ್ನ ನವರಾತ್ರಿಯ ಐದನೇ ದಿನ. ನವರಾತ್ರಿಯ ಪ್ರತಿದಿನನೂ ಆರಾಧನೆ ಕೇವಲ ಒಂದು ಪೂಜೆ ಅಲ್ಲ, ಅದು ಒಂದು ಆಧ್ಯಾತ್ಮಿಕ ಪಯಣ ಅಂತಲೇ ಹೇಳ್ತೀನಿ. ಆ್ಯಂಡ್ ಫಸ್ಟ್ ಡೇ ಶೈಲಪುತ್ರಿ ಶಕ್ತಿಯ ರೂಪ, ಎರಡನೇ ದಿನ ಬ್ರಹ್ಮಚಾರಿಣಿ ತಪಸ್ಸಿನ ಮೂಲ, ಮತ್ತು ಮೂರನೇ ದಿನ ಚಂದ್ರಘಂಟಾ ದೇವಿ ಧೈರ್ಯದ ಸಂಕೇತ, ನಾಲ್ಕನೇ ದಿನ ಕೂಷ್ಮಾಂಡ ದೇವಿ ಸೃಷ್ಟಿ ಶಕ್ತಿಯ ಸಂಕೇತ, ಇವತ್ತು ಐದನೇ ದಿನ ಸ್ಕಂದಮಾತೆ ತಾಯಿ ಭಕ್ತಿ ಶಾಂತಿ ಹಾಗೂ ಮೋಕ್ಷದ ಮಾರ್ಗದ ಪ್ರತೀಕ. ಹಾಗಾಗಿ ಪ್ರತಿದಿನ ನಾವು ಬೇ ದೇವಿಯ ಬೇರೆ ಬೇರೆ ರೂಪಗಳೊಳಗೆ ಆಧ್ಯಾತ್ಮಿಕ ಹಾದಿಯಲ್ಲಿ ನಾವು ಒಂದು ಹೆಜ್ಜೆನ ಮುಂದೆ ಇಡಾಕತ್ತೀವಿ. ಸೊ ದೇವಿಯ ರೂಪ ಮತ್ತು ಲಕ್ಷಣಗಳ ಹೇಳಬೇಕು ಅಂದ್ರೆ, ದೇವಿ ಸಿಂಹವಾಸಿನಿ, ಧೈರ್ಯದ ಸಂಕೇತ. ನಾಲ್ಕು ಕೈಗಳು ಅಂದ್ರೆ ಎರಡು ಕೈಗಳಲ್ಲಿ ಕೈಗಳೊಳಗ ಕಮಲ, ಒಂದು ಕೈಯೊಳಗ ಆಶೀರ್ವಾದಕ್ಕಾಗಿ ಹಿಂಗ, ಆ್ಯಂಡ್ ಇನ್ನೊಂದು ಕೈಯೊಳಗ ಮಗ ಸ್ಕಂದ ಅಂದ್ರ ಕುಮಾರಸ್ವಾಮಿ. ಮುಖದಲ್ಲಿ ತುಂಬಾ ಶಾಂತಿ ಮತ್ತು ಕರುಣೆ ಮಮತೆಯನ್ನ ತುಂಬಿಕೊಂಡಿರ್ತಾರ ಸ್ಕಂದ ಮಾತೆ. ಆ್ಯಂಡ್ ಇವರನ್ನ ನೋಡೋದೇ ಮಾತೃತ್ವದ ಅನುಭವಕ್ಕಾಗಿ. ಆ್ಯಂಡ್ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಅಮ್ಮನ ಮಡಿಲೊಳಗ ಮಗ ಇದ್ದಂತ ಸ್ಕಂದಮಾತೆಯ ಮಡಿಲೊಳಗ ಎಲ್ಲಾ ಭಕ್ತರು ಮಕ್ಕಳಿದ್ದಂಗೆ. ನಮ್ಮ ಸಂಕಟ ಕಷ್ಟ ನೋವುಗಳನ್ನ ಏನೇ ಇದ್ರೂ ತಾಯಿ ಮಡಿಲಲ್ಲಿ ಇಟ್ಟಂತೆ ಬಿಡ್ಬೋದು ನಾವು. ಆ್ಯಂಡ್ ಪುರಾಣದ ಕಥೆ ಒಂದು ಹೇಳಬೇಕು ಅಂದ್ರೆ, ಪುರಾ ಪುರಾಣದ ಪ್ರಕಾರ ದೈತ್ಯರ ಭಯದಿಂದ ದೇವತೆಗಳ ಸಂಕಟದ ಸಂಕಟದೊಳಗಿದ್ದಾಗ ದೇವಿಯ ಮಗನಾದ ಸ್ಕಂದನು ಅವರನ್ನ ಸಂಹರಿಸಿ ಲೋಕಕ್ಕೆ ಶಾಂತಿ ತಂದ. ಅದಕ್ಕಾಗಿ ಪಾರ್ವತಿಯನ್ನು ಸ್ಕಂದಮಾತೆ ಅಂತಲೂ ಕರೀತಾರ. ಆ್ಯಂಡ್ ಇವರ ಕತೆ ಸಂದೇಶ ಏನು ಗೊತ್ತಾ? ತಾಯಿ ತನ್ನ ಮಗನ ಮೂಲಕವೂ ಜಗತ್ತಿಗೆ ಶಾಂತಿ, ಧರ್ಮ, ಧೈರ್ಯನ ತರುತ್ತಾಳೆ ಅಂತ ಹೇಳಿ ಈ ಮೂಲಕ ಜಗತ್ತಿಗೆ ಸಾರಿ ಹೇಳ್ತಾರ. ಆ ಮತ್ತೆ ಇನ್ನು ಆರಾಧನೆ ವಿವರ ಹೇಳಬೇಕು ಅಂದ್ರೆ, ಇವತ್ತು ಹಳದಿ ಬಣ್ಣದ ವಸ್ತ್ರ ಅಥವಾ ಹೂಗಳಿಂದ ಪೂಜೆ ಮಾಡೋದು ಶ್ರೇಷ್ಠ. ಆ್ಯಂಡ್ ನೈವೇ ನೈವೇದ್ಯಕ್ಕಾಗಿ ಬಾಳೆಹಣ್ಣನ್ನು ಅರ್ಪಿಸ್ಬೋದು. ಮತ್ತು ಪೂಜೆ ಮಾಡ್ಬೇಕಾದ್ರೆ ಓಂ ದೇವಿ ಸ್ಕಂದಮಾತೆ ನಮಃ ಅಂತ ಹೇಳಿ ಹನ್ನೊಂದು, ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಈ ಮಂತ್ರನ ನಾವು ಜಪಿಸ್ಬೇಕು. ಸಾಧ್ಯ ಸಾಧ್ಯ ಆದ್ರೆ ತಾಯಿಗೆ ಅರ್ ಅರ್ಪಿಸುವಂಥ ಸಾಧಾರಣ ಸಿಹಿ ಪದಾರ್ಥ ಅಂದ್ರೆ ಪಾಯಸ ಅಥವಾ ಹಾಲಿನ ಸಿಹಿ ಯಾವುದಾದ್ರೂ ಒಂದು ತಯಾರಿಸ್ಕೊಂಡು ಬರ್ಬೋದು ದೇವಿಗೆ ನೈವೇದ್ಯಕ್ಕಾಗಿ ಅರ್ಪಿಸಾಕ. ಆ್ಯಂಡ್ ಒನ್ ಇಂಟ್ರೆಸ್ಟಿಂಗ್ ಪಾಯಿಂಟ್, ಈ ದಿನ ತಾಯಿಗೆ ಪೂಜೆ ಮಾಡೋದೇ ಅಮ್ಮನಿಗೆ ಕೃತಜ್ಞತೆ ಸಲ್ಲಿಸುವ ಒಂದು ಅವಕಾಶ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಜೀವನದೊಳಗೆ ತಾಯಿ ಸ್ಥಾನಕ್ಕೆ ಬೇರೆಯವ್ರು ಯಾರು ಬರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ದೇವಿನ ಮಾತೆ ಅಂತಲೇ ಕರೀತಾರೆ. ಆ್ಯಂಡ್ ನನ್ನ ಜೀವನದೊಳಗೆ ತಾಯಿನೂ ಇಲ್ಲ, ತಂದೆನೂ ಇಲ್ಲ. ಸೊ ಈ ತಾಯಿಯನ್ನು ಅಥವಾ ತಂದೆ ಅನ್ನೋ ವರ್ಡ್ ಬಂದಾಗ ಒಂದು ಸ್ವಲ್ಪ ನಾನು ಎಲ್ಲ ರೀ ಎಲ್ಲದ್ರೊಳಗೂ ಹಿಂದೇಟು ಹಾಕೋದನ್ನ ಭಾಳ. ಈಗ ಯಾರಾರ ಅವ್ರ ತಾಯಿ ತಂದೆ ಜೊತೆ ಚಂದಾಗಿ ಇದ್ದಾಗ ನನಗೆ ನಮ್ಮ ತಾಯಿ ತಂದೆ ನೆನಪಾಗಿ ಅದು ಒಂಥರ ಮನ್ಸೊಳಗೆ ಬೇಜಾರಾಗುತ್ತೆ. ಅದು ಫೇಸ್ ಒಳಗೆ ಕಾಣಿಸ್ದೇ ಇದ್ರೂ ಮನ್ಸೊಳಗೆ ಇರತೈತಿ. ಹಾಗಾಗಿ ನಾನು ಈ ವಿಷಯದೊಳಗೆ ಸ್ವಲ್ಪ ಹಿಂದೆ ಯಾರಾದರೂ ಅವ್ರ ಮಮ್ಮಿ ಅವ್ರ ಪಪ್ಪನ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಒಂದು ಸ್ವಲ್ಪ ಅವಾಯ್ಡ್ ಮಾಡ್ತಿರ್ತೀನಿ, ಆ್ಯಂಡ್ ನನಗೆ ಬೇಜಾರಾಗಬಾರ್ದು ಅಂತ ಹೇಳಿ. ಅದು ಹೋಗಲಿ. ಇನ್ನು ಸ್ಕಂದಮಾತೆ ಮಹತ್ವ ಹೇಳ್ಬೇಕಂದ್ರೆ ಭಕ್ತರಿಗೆ ಮೋಕ್ಷದ ಮಾರ್ಗ ತೋರಿಸ್ತಾಳ, ಮನಸ್ಸು ಶಾಂತವಾಗಿರುತ್ತೆ, ಆತ್ಮಶುದ್ಧಿ ಸಿಗುತ್ತೆ, ಮತ್ತು ಕುಟುಂಬದೊಳಗೆ ಪ್ರೀತಿ ಶಾಂತಿ ಹೆಚ್ಚತೈತಿ. ಆ್ಯಂಡ್ ಇನ್ನು ಮಕ್ಕಳ ಶಿಕ್ಷಣಕ್ಕೆ ಬಂದ್ರೆ ಅವ್ರ ಭವಿಷ್ಯದ ಒಳ್ಳೆ ಅವ್ರ ಭವಿಷ್ಯಕ್ಕಾಗಿ ಒಳ್ಳೆಯದಕ್ಕಾಗಿ ಸ್ಕಂದಮಾತೆಯ ಪೂಜೆ ಮಾಡಿದ್ರೆ ಒಳ್ಳೆಯ ಪರಿಹಾರ ಅಥವಾ ನಂಬಿಕೆ ಅಥವಾ ಉತ್ತಮ ನಂಬಿಕೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ SkandamataDevi ಆರಾಧನೆ ಮಾಡುವವರು ಅಮ್ಮನ ಮಡಿಲೊಳಗ ಅಮ್ಮನ ಮಡಿಲೊಳಗ ಮಗು ಇದ್ದಂಥ ಮಗು ಹೆಂಗೆ ಸುರಕ್ಷಿತವಾಗಿರುತ್ತಲ್ಲ ಆ ಥರ ಸುರಕ್ಷಿತವಾಗಿ ನಿರ್ಭಯವಾಗಿ ಬದುಕ್ತಾರ ಅನ್ನೋದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಫೆಸ್ಟಿವಲ್ ಒಳಗೆ ಒಂದು ಕಾಮನ್ ಥಾಟ್ ಅಥವಾ ಕಾಮನ್ ಸ್ಪೀಕ್ ಏನಪ್ಪ ಅಂದ್ರೆ ನವರಾತ್ರಿಯ ಈ ದಿನ ಮನೆ ಮನೆಯೊಳಗೆ ಗೊಂಬೆ ಕುಂದರ್ಸಿ ತಾಯಿ ಮಕ್ಕಳ ಕತೆಗಳನ್ನು ಹೇಳೋದೇ ಒಂದು ಸಂಪ್ರದಾಯ. ಈ ದಿನ ಮಾತೃತ್ವದ ಗೌರವ ಮಾಡುವುದೇ ಒಂದು ಇಂಟ್ರೆಸ್ಟ್ ಮುಖ್ಯವಾದಂಥ ದಿನ. ಆ್ಯಂಡ್ ಸಮಾಜದೊಳಗೂ ತಾಯಿ ಸ್ಥಾನ ಅತಿ ದೊಡ್ಡದು. ಹೀಗಾಗಿ ದೇವಿನ ತಾಯಿ ರೂಪದೊಳಗೆ ಭಜಿಸುವುದು ಕೇವಲ ಧರ್ಮವಲ್ಲ, ಅದೊಂದು ಜೀವನದ ಪಾಠ. ಆ್ಯಂಡ್ ನೀವು ಕೂಡ ಇವತ್ತು SkandamataDevi ಆರಾಧನೆ ಮಾಡಿ, ತಾಯಿಯ ಕೃಪೆ ಇದ್ದರೆ ಜೀವನದೊಳಗೆ ಯಾವುದು ಅಸಾಧ್ಯವಲ್ಲ. ಈ ವಿಡಿಯೋ ನಿಮಗೆ ಏನಾರ ಉಪಯುಕ್ತ ಅನ್ನಿಸ್ತ್ರ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ನಿಮ್ಮ ಪ್ರೋತ್ಸಾಹನ ನನ್ನ ಮುಂದಿನ ವಿಡಿಯೋಗಳ ವಿಡಿಯೋ ಮಾಡೋಕೆ ಒಂದು ದೊಡ್ಡ ಶಕ್ತಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಾಳೆ ನವರಾತ್ರಿ ಆರನೇ ದಿನ ಕಾತ್ಯಾಯಿನಿ ದೇವಿ ಆರಾಧನೆ ಮತ್ತು ಅದರ ಮಹತ್ವನ ಹೇಳ್ತೀನಿ. ಸೊ ಆಮೇಲೆ ಇನ್ನೊಂದು ನನಗೆ ಕೆಲವೊಂದಿಷ್ಟು ಮಾತುಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಾಗಿರುತ್ತೆ ಅಂತ ಹೇಳಿ ಅನಿಸಿತ್ತು. ಸೊ ಹಾಗಾಗಿ ಒಂದಿಷ್ಟು ಅಂದ್ರೆ ತಾಯ್ತನದ ಮಹಿ ಮಹತ್ವ ಅಥವಾ ಮಾತೃತ್ವದ ಮಹತ್ವ ಅದ್ರ ಬಗ್ಗೆ ಒಂದೇನೋ ಒಂದು ಲೈನ್ ಹೇಳಬೇಕು ಅಂತ ಹೇಳಿ ನನ್ನ ಇಚ್ಛೆ. ಹಾಗಾಗಿ ಹೇಳಾಕತ್ತೀನಿ. ಏನಾದರೂ ತಪ್ಪಾದ್ರೆ ಅಲ್ಲೇ ಫಾರ್ಗಿವ್ ಮಾಡಿರಿ. ಆ್ಯಂಡ್ ಇವತ್ತು ನಾವು ಸ್ಕಂದಮಾತೆನ ದೇವಿನ ಪೂಜೆ ಮಾಡ್ತೀವಿ. ನಮ್ಮ ಜೀವನದೊಳಗೂ ತಾಯಿ ಸ್ಥಾನನೂ ಇದೇ ರೀತಿ ಅತೀ ಮಹತ್ವವಾಗಿರುತ್ತೆ. ದೇವರ ಸ್ವಂತ ತಾಯಿ ರೂಪದೊಳಗೆ ನಮ್ಮನ್ನು ಕಾಪಾಡ್ತಾರೆ ಅನ್ನೋದನ್ನು ಈ ದಿನ ಈ ದಿನದ ಆರಾಧನೆ ಒಳಗೆ ನಾವು ನೆನಪಿಸ್ಕೊಳ್ತೀವಿ. And family and festival connect ಏನೈತಿ ಇವತ್ತಿನ ದಿನ ಅಂದ್ರೆ, ನವರಾತ್ರಿ ಹಬ್ಬ ಅಂದ್ರನ ಒಂದಕ್ಕೆ ಅದು ಜಸ್ಟ್ ಒಂದು ದೇವಿಯ ಆರಾಧನೆ ಮಾತ್ರ ಅಲ್ಲ, ಇದು ನಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಸೊಸೈಟಿ ಒಳಗೆ ಒಂದೇ, ನಾವೆಲ್ಲರೂ ಒಂದೇ ಅನ್ನೋದು ಅನ್ನೋದನ್ನು ಸಾರತ್ತೆ. ಆಮೇಲೆ ನಾವು ಸ ಎಲ್ಲರೂ ಒಂದೇ ಸೇ ಒಂದೇ ಒಂದೇ ಕಡೆ ಸೇರಿ ಆಚರಿಸುವಂಥ ಹಬ್ಬ ಇದು. ನಾವು ಮತ್ತು ಎಲ್ಲರೂ ಒಂದೇ ರೀತಿಯಾಗಿ ಆಚರಿಸುವಂಥ ಹಬ್ಬ ಇದು. ಆ್ಯಂಡ್ ಎಲ್ಲರೂ ಸೇರಿ ಎಲ್ರು ಸೇರಿ ಗೊಂಬೆ ಕುಂದ್ರಿಸಿ ಭಜನೆ ಮಾಡೋದು ಮತ್ತು ಇದು ನಮ್ಮ ರಿಲೇಶನ್ಶಿಪ್ ಅನ್ನ ಇನ್ನೂ ಹೆಚ್ಚಿಗೆ ಗಟ್ಟಿಗೊಳಿಸ್ತೈತಿ. And values and life lessons ಏನಪ್ಪಾ ಅಂದ್ರೆ, ಪ್ರತಿದಿನ ಡೈಲಿ ನಾವು ದೇವಿಯ ಆರಾಧನೆ ನಮ್ಗ ಒಂದು ಜೀವನದ ಪಾಠ ಕೊಡುತ್ತೆ. ಶಕ್ತಿ, ತಪಸ್ಸು, ಧೈರ್ಯ, ಸೃಷ್ಟಿ, ಮಾತೃತ್ವ, ಜ್ಞಾನ, ಶಾಂತಿ ಹೀಗೆ ನವರಾತ್ರಿ ಒಂಬತ್ತು ದಿನಗಳೊಳಗ ನಾವು ಒಂಬತ್ತು ಗುಣಗಳನ್ನ ನಮ್ಮ ಜೀವನಕ್ಕ ಅಳವಡಿಸ್ಕೊಳ್ಬೋದು, ನಮ್ಮ ಜೀವನಕ್ಕ ಸೇರಿಸ್ಕೊಳ್ಬೋದು. ಅಂಡ್ ಮತ್ತು ಫ್ಯಾಸ್ ಫೆಸ್ಟಿವಲ್ ಅಟ್ಮಾಸ್ಫಿಯರ್ ಹೇಳಬೇಕು ಅಂದ್ರೆ, ಈ ಟೈಮ್ ಒಳಗೆ ಮತ್ತು ನಮ್ಮ ಊರೊಳಗೆ ಅಥವಾ ನಮ್ಮ ಹಳ್ಳಿಯೊಳಗೆ ಜಾತ್ರೆ, ಭಜನೆ, ದಸರಾ ಮೇಳ ಇವೆಲ್ಲ ಸೇರಿ ನಮ್ಮ ಹಬ್ಬಕ್ಕೆ ಒಂದು ಸಂಭ್ರಮನ ತಂದು ಕೊಡುತ್ತೆ. ಆ್ಯಂಡ್ ಸಣ್ಣ ಸಣ್ಣ ಮಕ್ಕಳೊಳಗೆ ಇದು ಕಲಿಯೋ ಸಮಯ ಆಗಿರುತ್ತೆ. ಅವರು ಹಿರಿಯರಿಗೆ ನೆನಪಿನ ಶಕ್ತಿ, ನೆನಪಿನ ಸಮಯ ಮತ್ತು ಎಲ್ಲರಿಗೆ ಒಟ್ಟುಗೂಡುವ ಸಮಯನ ಕೊಟ್ ಕೊಟ್ಟಂಗೆ ಆಗ್ತೈತಿ. ಆ್ಯಂಡ್ ಇನ್ ಮಾಡರ್ನ್ ಕನೆಕ್ಟ್ ಹೇಳ್ಬೇಕಂದ್ರೆ, ಇವತ್ತಿನ ಬ್ಯುಸಿ ಲೈಫ್ ಒಳಗೆ ನಾವು ಫ್ಯಾಮ್ಲಿಗೆ ಟೈಮ್ ಕೊಡೋದನ್ನ ಮರ್ತು ಬಿಟ್ಟಿವಿ. ಹಿಂಗಾಗಿ ಈ ಒಂದು ಫೆಸ್ಟಿವಲ್ನ ಅದು ಒಂದು ಎಕ್ಸ್ಕ್ಯೂಸ್ ಮಾಡುತ್ತೆ ಫ್ಯಾಮ್ಲಿ ಎಲ್ಲರೂ ಸೇರಿ ಒಟ್ಟಿಗೆ ನಾವು ಕುಂತು ಮಾತಾಡಕ್ಕೆ, ನಗಾಕ, ಸಂತೋಷನ ಹಂಚ್ಕೊಳಕ ಇದೊಂದು ಮಾಡರ್ನ್ ಕನೆಕ್ಟ್ ಅಂತಾನೆ ಹೇಳ್ಬೋದು. ಇನ್ನು ನಾವು ನೀವೇನಾರ ನಿಮ್ಮ ಮನೆಯೊಳಗೆ ಈ ದಿನ ಹಿಂಗೆ ಹೆಂಗೆ ಆಚರಿಸ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ನವರಾತ್ರಿ ಅಂದ್ರೆ ನಿಮಗೆ ಯಾವ ರೀತಿ ನೆನಪು ಬರ್ತೈತಿ, ಚೈಲ್ಡ್ಹುಡ್ ಮೆಮರೀಸ್ ಶೇರ್ ಮಾಡ್ರಿ. ಆ್ಯಂಡ್ ಈ ಹಬ್ಬದೊಳಗೆ ನೀವು ಯಾವ ವಿಶೇಷವಾದಂಥ ಅಡುಗೆನ ಅಥವಾ ಊಟನ ಅಥವಾ ನೈವೇದ್ಯನ ಮಾಡ್ತೀರಿ, ಅದನ್ನ ನಾನು ತಿಳ್ಕೊಳಕ್ ಇಷ್ಟಪಡ್ತೀನಿ. ಸೊ ಇಂಟ್ರೆಸ್ಟ್ ಇದ್ದವರು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ನಮ್ಮ ಹಬ್ಬದೊಳಗ ಹಬ್ಬಗಳ ಜಸ್ಟ್ ಒಂದು ಸಂಪ್ರದಾಯ ಅಲ್ಲ, ಇದು ನಮ್ಮ ಮನಸ್ಸಿಗೆ ಶಾಂತಿ ಕೊಡುವಂತ ಸಮಯ. ನೀವು ಕೂಡ ಫ್ಯಾಮಿಲಿ ಜೊತೆ ಒಂದಿನ ಭಜನೆ, ಹಾಡು, ಗೊಂಬೆ ಕೂರಿಸೋ ಅವಕಾಶ ಮಾಡಿಕೊಂಡ್ರೆ ಅದೇ ನವರಾತ್ರಿಯ ನಿಜವಾದ ಸಾರ್ಥಕತೆ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮಾಡ್ರಿ ಮತ್ತು ಇನ್ಫಾರ್ಮೇಶನ್ ಸಹಿತ ಇಷ್ಟ ಆದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಏನಾದರೂ ಮತ್ತೆ ಮಿಸ್ಟೇಕ್ಸ್ ಆದ್ರೆ ಸಾರಿ, ಯಾಕಂದ್ರೆ ನಾನು ಒಂದು ಸ್ವಲ್ಪ ಮಿಸ್ಟೇಕ್ಸ್ ಮಾಡೋದು ಜಾಸ್ತಿ ಮಾಡ್ತೀವಲ್ಲ, ಒಪ್ಕೊಳ್ಳೋದೇ ದೊಡ್ಡತನ. ಹಂಗಾಗಿ ನಾನು ಮಾಡ್ತೀನಿ ಮಿಸ್ಟೇಕ್ಸ್, ಮಾಡಿದ್ದನ್ನು ಒಪ್ಕೊತೀನಿ. ಮಾತಾಡೋ ಹೊತ್ನಾಗ ಏನಾರ ಒಂದಿಷ್ಟು ಹೆಚ್ಚು ಕಡಿಮೆ ಆಗಿದ್ರೆ ಸಾರಿ. ಆ್ಯಂಡ್ ನನಗೆ ಎಷ್ಟು ಬರ್ತೈತಿ ಅಷ್ಟನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಇನ್ನೂ ಹೆಚ್ಚಾಗಿ ನಿಮಗೇನಾರ ಗೊತ್ತಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. Thank you.